Hi guys, welcome back to my second mini vlog. Good morning to all guys.
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳೀರಲ್ಲ ಒಂಥರ ಇಲ್ಲೇ.
ನನಗಂತೂ ಇದು ಜೀವನ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಜಸ್ಟ್ ಅದೇ ಹೇಳಿದ್ನಲ್ಲ, ಯಾರು ಬಂದಿಲ್ಲ ಅಂತೇಳಿ. ಆ ನಟ್ಟಿಗೆ ಶಿವರಾಜ ಬಂದ ನೋಡ್ರಿ ಗಾಯ್ಸ್. ಶಿವರಾಜ ಬಂದಲ್ಲ ಮುಂಜಾನೆ
ಏನ್ ಮಾಡ ಮನ್ಸು ಬರಲ್ಲ.
ಮನ್ಸ್ ಬರಲ್ಲನ? ಶಿವರಾಜ ಬಂದಿದ್ದ, ಮತ್ತೆ ಶಿವರಾಜ ಒಯ್ಬಿಟ್ಟ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಿಸ್ನೆಸ್ ಮಾಡಕೈತ್ನಿ. ಏನತ್ರಪ್ಪ ಇದ್ರ ಬಗ್ಗೆ ನಿಂಗಪ್ಪ?
ಏನ್ ಹೇಳ್ಬೇಕಂತ
ಹೇಳ್ಬೇಕ
ಬರಲ್ಲ. ಅಣ್ಣ ಹೇಳೋದ್ರಾಗ.
ಹೌದಣ್ಣ. ಅಣ್ಣ ಚಾನಲ್ ಹೆಸರು ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ತಾರಲ್ಲ.
ಯೂಟ್ಯೂಬ್ ಚಾನಲ್ ಅಣ್ಣ, ಇನ್ಸ್ಟಾಗ್ರಾಮ್ ಚಾನಲ್ ಫಾಲೋ ಮಾಡೋ.
ಫಾಲೋ ನೋಡ್ರಿ ಗೈಸ್, ನಮ್ಮ ದೋಸ್ತಂದು ಚಾನಲ್ ಆದ ಚಾನಲ್ ಕೊಯ್ ಬಂದು ಏನ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತಾಯಪ್ಪ ಸಿದ್ದರಾಮಯ್ಯ ಶಾಲಿಗೆ ಹೋಗೋದ್ರೆ ಹೆಂಗ್ ಮಾಡಕತ್ತಾರ ನೋಡ್ರಿ. ATM ಹೋಗಿ ಬಿಟ್ಟು ಬಂದ ಶಾಣಪ್ಪ. ಯೋಯ್
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ದ್ರೌಪಣದಲ್ಲಿ ಬಂದು ದ್ರೌಪಣ ಗಾಡಿ ಬೇಕಾಗ್ಯದಂತ. ಅಣ್ಣ ಯಾರು ಗಾಡಿ ಕೊಡಲ್ರಿ, ಇದು ಏನು ಹೇಳ್ತಾಣ ನೀನು? ಅಣ್ಣ ಅಣ್ಣ
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ.
ಗಾಯ್ಸ್, ಈಗ 4:05 ಟೈಮ್ ಸಂಜೆ. ಈಗ ಬಂದು ಅಂಗಡಿ ತೆರ ನೋಡ್ರಿ ಗಾಯ್ಸ್. ಮಂಜಪ್ಪಣ್ಣ ನಾವು ಗಾಡಿ ಮೇಲೆ ಹೊಂಟಿವಿ. ಮಂಜಪ್ಪಣ್ಣ ಹೆಂಗ ನನ್ನ ಚಾನಲ್ ಹೆಂಗಣ್ಣ? Thanks ಅಣ್ಣ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಗಾಡಿ ಇಲ್ಲಿ ದೂರ ಬಿಟ್ಟು ಗಾಡಿ ಓಡ್ಸವ ಇವ ಗಾಯ್ಸ್. ಹೊಂಟಿವಿ ನೋಡ್ರಿ ಗಾಯ್ಸ್. ಇಲ್ಲಿ ಬಂದು ಬಿಟ್ರ ನೋಡ್ರಿ. ಹಾಗೂ ಏನಾತ?
ಹಾಂ, ಬೆಂಕಿ ಅಣ್ಣ, ಬೆಂಕಿ.
ಏನ್ ಬಿಡ್ರಿ ಅಣ್ಣ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಹಾಯ್ ಗೈಸ್, ನೋಡ್ರಿ ಶಾಪುರದಾಗ ಇದೆ ಬಟ್ಟೆ ಅಂಗಡಿ. ಅಣ್ಣ ಬಟ್ಟೆ ಚಾಲ ಮಾಡ್ತಾನ ಸ್ವಲ್ಪ. ನೋಡ್ರಿ ಗೈಸ್, ಸಣ್ಣ ಅಂಗಡಿ ಬಟ್ಟೆ ಸಿಗ್ತಾವ. ಹಾಂ, ಆಯ್ತಣ್ಣ. ಹಾಂ ಅಣ್ಣ. ನೋಡ್ರಿ ಗೈಸ್, ಎಷ್ಟು ಜನ ಅದಾರ ನೋಡ್ರಿ ಗೈಸ್. ನೋಡ್ರಿ, ಇದು ಗುಡ್ಡದ ಯಾವ ದೇವ್ರ ಅಂತಾರ ಗೊತ್ತಿಲ್ರಿ guys.
Hello guys, my new vlog. Please to channel my Sakrapara, Sakrapara, Sukrpa, Sacrifice.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.